ಮಂಡ್ಯ ಲೋಕಸಭಾ ಜೆಡಿಎಸ್ ಮತ್ತು ಬಿಜೆಪಿ ಅಭ್ಯರ್ಥಿಯಾಗಿ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿರವರು ಸ್ಪರ್ಧಿಸಿದ್ದು, ಇವರ ಪರವಾಗಿ ಮದ್ದೂರು ತಾಲೂಕಿನ ಕೆಸ್ತೂರು ಪಂಚಾಯಿತಿಯಲ್ಲಿ ಜೆಡಿಎಸ್ ಪಕ್ಷದ ಹಿರಿಯ ಮುಖಂಡರಾದ ಸನ್ಮಾನ್ಯ ಶ್ರೀ ಕೆಟಿ ರಾಜುರವರು ಮತ್ತು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ಶೋಭಾ ಕೆಟಿ ರಾಜುರವರು, ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರಾದ Shri Jagadish A, Shri K V Srinivas, K Srinivas, Shri A Prakash, Shri A Girish, Dhananjaya, Shivakumar, K T Narayanaswamy, Sampath, Suresh, Ningappa, Venkatesh, Shivalingaiah, Chandra K C ಮತ್ತು ತೊರೆಶೆಟ್ಟಹಳ್ಳಿ ಗ್ರಾಮದ ಶ್ರೀ ಬೊಮ್ಮೇಗೌಡ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ಶ್ರೀ ಮಹೇಶ್, ಗ್ರಾಮ ಪಂಚಾಯಿತಿ ಸದಸ್ಯರು, ಬಿಜೆಪಿ ಬೂತ್ ಅಧ್ಯಕ್ಷರು ಶ್ರೀ ಪ್ರಕಾಶ್, ಸೊಸೈಟಿ ಕೆಸ್ತೂರು ಸದಸ್ಯರು. ಈ ಮುಖಂಡರು ಮಾತನಾಡಿ, ಕುಮಾರಣ್ಣರವರ ಪರವಾಗಿ ಜನರ ಒಲವಿದ್ದು, ಮಂಡ್ಯ ಜಿಲ್ಲೆಯಲ್ಲಿ ಕುಮಾರಣ್ಣ ಎರಡೂ ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಗೆಲ್ಲುತ್ತಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಹುಲಿಯೂರು ದುರ್ಗ ಜೆಡಿಎಸ್ ಅಧ್ಯಕ್ಷರಾದ ನಿಡಸಾಲೆ ಯೋಗೇಶ್ ಮಾತನಾಡಿ, ಬೆಂಗಳೂರಿನ ಗ್ರಾಮಾಂತರ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ರವರು ಗೆಲ್ಲುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಕುಮಾರಣ್ಣ ಒಂದೂವರೆ ಲಕ್ಷದ ಮೇಲೆ ಗೆಲ್ತಾರೆ.
ಎಷ್ಟು ಲಕ್ಷ?
ಒಂದೂವರೆ ಮೇಲೆ, ಒಂದೂವರೆ ಲಕ್ಷದ ಮೇಲೆ ಏಳು ಗೆಲ್ತಾರೆ ಕುಮಾರಣ್ಣ.
ಕುಮಾರಣ್ಣ. ಜನ ಅಭಿಪ್ರಾಯ ಹೆಂಗಿದೆ?
ಜನದ ಅಭಿಪ್ರಾಯ ಚೆನ್ನಾಗಿದೆ.
ಹ್ಞೂ.
ಅವ್ರದ್ದೇ ಆದ ಒಂದು ಜ ಮದ್ದೂರು ತಾಲೂಕಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ಹೋದ ಸಾರಿ ಏಳು ಎಂಟಕ್ಕೆ ಎಂಟು ಅವರೇ ಜೆ ಡಿ ಎಸ್ಸೇ ಗೆದ್ದಿತ್ತು. ಸರಿ, ಚೆನ್ನಾಗಿದೆ. ಕುಮಾರಣ್ಣ ಅಂದಮೇಲೆ ಇನ್ನೂ ಜನಕ್ಕೆ ಇದಾಗಿದೆ. ಆಮೇಲೆ ಬಿ ಜೆ ಪಿ ಬೇರೆ ಮೈತ್ರಿಕೂಟ ಇರೋದ್ರಿಂದ ಒಳ್ಳೆ ಹೈಯೆಸ್ಟ್ ಲೀಡಲ್ಲಿ ಗೆಲ್ತಾರೆ. ನಮ್ಮ ಮದ್ದೂರಿನಲ್ಲಿ ಒಂದು ಮೂವತ್ತು ಸಾವಿರ ಮೇಲೆ ಲೀಡ್ ಕೊಡುತ್ತೆ.
ಸ್ಟಾರ್ ಚಂದ್ರು ಎಲ್ಲ ಕಡೆ ಸ್ವಲ್ಪ ದುಡ್ಡು ಜನ.
ಸರ್, ಏನೇ ದುಡ್ಡು ಕೊಟ್ಟರು ನಡೆಯಲ್ಲ.
ಹ್ಞೂ.
ಸ್ಟಾರ್ ಚಂದ್ರು ಯಾರು ಅಂತ ಗೊತ್ತು. ಕುಮಾರಣ್ಣವ್ರದ್ದು ಇವತ್ತಲ್ಲ, ಅವ್ರ ಅಪ್ಪನ ಕಾಲದಿಂದ ಈ ಮಂಡ್ಯ ಜಿಲ್ಲೆನೇ, ಹಾಸನ ಜಿಲ್ಲೆ ಮಂಡ್ಯ ಜಿಲ್ಲೆ ಎರಡು ಒಂದಿದ್ದಂಗೆ. ಅವ್ರು ಯಾವತ್ತು ಮಂಡ್ಯ ಜಿಲ್ಲೆಲೇ ಒಂಥರ ಹುಟ್ಟೋರ್ ಥರ ಇಲ್ಲಿರೋದು ಅವರು. ಆಮೇಲೆ ಪಕ್ಕದ ಜಿಲ್ಲೆ, ಅದರಿಂದ ಒಳ್ಳೆ ಹೈಯೆಸ್ಟ್ ಲೀಡ್ ಗೆಲ್ತಾರೆ. ಅವ್ರದ್ದೇ ಆದ ಜೆ ಡಿ ಎಸ್ನ ಜನನೇ ಇದೆ. ಆಮೇಲೆ ಇಷ್ಟು ಎಂ ಪಿ ಎಲೆಕ್ಷನ್ ನಡೆದಿರೋ ಪೈಕಿಲಿ ಜೆ ಡಿ ಎಸ್ಸೇ ಜಾಸ್ತಿ ಗೆದ್ದಿರೋದು ಎಂ ಪಿಗಳ ಪೈಕಿಲಿ ಕಾಂಗ್ರೆಸ್ಗಿಂತ.
ಹ್ಞೂ.
ಪುಟ್ಟರಾಜಣ್ಣ ಆಗ್ಬೋದು, ಸೊ ಇವರಾಗ್ಬೋದು, ಎಲ್ಲ ಗೆದ್ದಿರೋದು ಜೆ ಡಿ ಎಸ್ನವ್ರು ಜಾಸ್ತಿ.
ನೀವು ಜೆ ಡಿ ಎಸ್ ಮುಖಂಡರು, ನಿಮ್ಮ ಅಭಿಪ್ರಾಯ ಹೆಂಗಿದೆ ಈಗ?
ನಮ್ಮ ಅಭಿಪ್ರಾಯ ಜೆ ಡಿ ಎಸ್ ಚೆನ್ನಾಗಿದೆ. ಕುಮಾರಸ್ವಾಮಿ ಅವರು B J P J D S ಮೈತ್ರಿಕೂಟದಲ್ಲಿ ಒಂದೂವರೆಯಿಂದ ಎರಡು ಲಕ್ಷದಲ್ಲಿ ಗೆಲ್ತಾರೆ. ಎಲ್ಲ ಕಡೆ ಚೆನ್ನಾಗಿದೆ.
ಜನಾಭಿಪ್ರಾಯ ಎಲ್ಲ ವೋಟಿಂಗ್ ಹೆಂಗೆ ನಡೀತದೆ?
ನನ್ನ ಅಭಿಪ್ರಾಯ ಚೆನ್ನಾಗಿದೆ, ಅದರ ಮಾತಿಲ್ಲ.
ಹಾಂ.
ಒಂದೂವರೆಯಿಂದ ಎರಡು ಲಕ್ಷ ಲೀಡರ್ ಗೆದ್ದೇ ಗೆಲ್ತೀವಿ. ಮದ್ದೂರು ತಾಲೂಕಲ್ಲಿ ಇಪ್ಪತ್ತೈದು ಸಾವಿರ ಓಟ್ ಲೀಡ್ ತೊಗೊಂಡೆ ತಗೋತೀವಿ.
ತಮ್ಮ ಹೆಸರು?
ಕೆ ಟಿ ರಾಜಣ್ಣ ಅಂತ.
ಕುಮಾರಣ್ಣ ಅವ್ರು ಗೆಲ್ತಾರೆ ಅನ್ನೋ ವಿಶ್ವಾಸ ಇದೆ. ಯಾಕೆಂದರೆ ದೇಶದಿಂದಲೇ ನೋಡ್ಕೊಂಬಂದರೆ ಸೆಂಟ್ರಲಿಂದ ಫಸ್ಟ್ ನಾವು ಮೋದಿಗೆ ಪ್ರಿಫರೆನ್ಸ್ ಕೊಡಬೇಕಾಗತ್ತೆ. ಯಾಕೆಂದರೆ ನಮ್ಮ ದೇಶನ ಉಳಿಸ್ತಿದ್ದಾರೆ. ಎಜುಕೇಟೆಡಾಗಿ ನಾವು ಅದನ್ನು ಥಿಂಕ್ ಮಾಡಬೇಕಾಗತ್ತೆ. ಮೊದಲು ನಾವು ಸೇಫಾಗಿರಬೇಕು, ಆಮೇಲೆ ಬೇರೆ ದೇಶ, ಆಮೇಲೆ ಮಿಕ್ಕಿದ್ದೆಲ್ಲ.
ಹದಿನ ಹನ್ನೆರಡು ಹದಿಮೂರು ದೇಶ ಹದಿಮೂರನೇ ಪ್ಲೇಸಲ್ಲಿ ಇವಾಗ.
ಸೊ ನಾವು ನಾವು ಮೋದಿನ ಎಂಕರೇಜ್ ಮಾಡಬೇಕಾಗುತ್ತೆ.
ಮೂರನೇ ಪ್ಲೇಸ್ ಬಂದಿದೆ.
ಯಾಕೆಂದರೆ ದೇಶಕ್ಕಾಗಿ ಮಾಡ್ತಿದ್ದಾರೆ ಅವ್ರು, ಅವ್ರ ಸ್ವಂತಕ್ಕಾಗಿ ಏನು ಮಾಡ್ತಾಯಿಲ್ಲ. ಮಿಕ್ದವ್ರನ್ನೆಲ್ಲ ನೋಡ್ಕೊಳ್ತಾ ಬಂದರೆ ಅವರು ಐದು ಗ್ಯಾರಂಟಿ ಏನಾಗ್ತಾಯಿದ್ರೆ ಸೋಂಬೇರಿಗಳಾಗ್ತಾ ಇದೀವಿ ನಾವು ಅಷ್ಟೇ.
ಕಾಂಗ್ರೆಸ್ ಐದು ಗ್ಯಾರಂಟಿ ಕೊಟ್ಟಿದೆ. ಹ್ಞೂ
ಅದು ಬಿಟ್ಟರೆ ಇನ್ನೇನು ಆಗ್ತಾಯಿಲ್ಲ ಅಲ್ಲಿ. ನಮ್ಮ ದುಡ್ಡು ನಮಗೆ ಬರ್ತಾಯಿದೆ, ಅಥವಾ ಬೇರೆಯವ್ರು ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ, ಯಾರೋ ದುಡ್ಡಿರೋರು ಕಟ್ತಾರೆ, ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ ಅಷ್ಟೇ.
ದೇಶ ಉದ್ಧಾರ ಆಗಲಿ ಅಂತ ಕಟ್ಟೋದು, ಪುಕ್ಸಟ್ಟೆ ಕೊಡೋಕ್ಕಲ್ಲ ಅದು.
ಅದು ಬಿಟ್ಟರೆ ಜೊತೆಗೆ ಸೋಂಬೇರಿಗಳಾಗ್ತಾಯಿದ್ದೀವಿ. ಈಗ ಐದು ಗ್ಯಾರಂಟಿಲಿ ತೊಗೊಳ್ಳಿ, ಈಗ ಎರಡು ಸಾವಿರ ದುಡ್ಡು ಕೊಡ್ತಾರೆ ಅಂದ್ಕೊಳ್ಳಿ. ಎರಡು ಸಾವಿರದಲ್ಲಿ ಬೇರೆದ್ರಲ್ಲಿ ನಮಗೆ ರಾಸ ರಾಸಿರಿಸ್ ಅದರಲ್ಲೆಲ್ಲ ನಮಗೆ ಬಿಲ್ ಜಾ ಬೆಲೆ ಜಾಸ್ತಿ ಮಾಡಿರ್ತಾರೆ, ಅದ್ರಲ್ಲಿ ತೊಗೋತಾರೆ ನಮ್ಮದು. ಆ್ಯಂಡ್ ಇನ್ನೊಂದಂದರೆ ಈ ಬಸ್ ಚಾರ್ಜ್ ಎಲ್ಲ ಮಾ ಬಸ್ ಚಾರ್ಜ್ ಎಲ್ಲ ಫ್ರೀ ಅಂತ ಹೇಳ್ತಾರಲ್ಲ, ಅದ್ರ ಬದಲು ಈ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ, ಅತಿ ಬಡವ್ರಿಗೆ ಹಾಸ್ಪಿಟಲಲ್ಲಿ ಏನಾದ್ರು.
ಹಾಸ್ಪಿಟ್ಲು, ವಿದ್ಯಾಭ್ಯಾಸ.
ಅವ್ರದ್ದು ಯಾವ ಥರ ಇದೆ ಇಲ್ಲ ಅಲ್ಲೇ?
ಸರ್, ನರೇಂದ್ರ ಮೋದಿ ಅವರ ದೇಶದ ವಿಚಾರ ಬಂದಾಗ ನಮ್ಮ ದೇಶದ ಹಿತದೃಷ್ಟಿಯಿಂದ ಮತ್ತು ದೇವೇಗೌಡರ ಅಭಿಮಾನದಿಂದ ಕುಮಾರಣ್ಣವ್ರಿಗೆ ನೂರಕ್ಕೆ ಇನ್ನೂರು ಹೆಚ್ಚಿನ ಅಂತರದಿಂದ ಗೆಲ್ತಾರೆ. ಕನಿಷ್ಠ ಎರಡು ಎರಡೂವರೆ ಲಕ್ಷ ಲೀಡಲ್ಲಿ ಕುಮಾರಣ್ಣವ್ರು ಗೆದ್ದೇ ಗೆಲ್ತಾರೆ. ಕೇಂದ್ರದಲ್ಲಿ ಕೃಷಿ ಮಂತ್ರಿ ಆಗೇ ಆಗ್ತಾರೆ. ಯಾಕೆ ಅಂದರೆ ಇವತ್ತೆಲ್ಲ ನೋಡ್ತಾ ಇದ್ದೀವಿ, ಬೆಳಗ್ಗೆ ಎದ್ದರೆ ನಮ್ಗೆ ಎಷ್ಟು ಹಿಂದುತ್ವಕ್ಕೆಲ್ಲ ಹೆಂಗೆ ಹೆಂಗೆ ಇದು ಮಾಡ್ತಾವ್ರೆ. ಅದರಿಂದ ಎಲ್ಲ ನಮ್ಮ ಹಿಂದೂ ಜನ ಜನಾಂಗದವ್ರಿಗೆ ಅವೇರ್ನೆಸ್ ಬಂದಿದೆ. ಅದರಿಂದ ಖಂಡಿತ ಬೆಂಗಳೂರಿಂದ ಬರೋರೆಲ್ಲ ಕುಮಾರಣ್ಣಂಗೆ ಓಟ್ ಹಾಕ್ತಾ ಇದ್ದಾರೆ. ಮೋದಿ ಮಖ ನೋಡ್ಕೊಂಡು, ಕುಮಾರಣ್ಣನ ಮಖ ನೋಡ್ಕೊಂಡು ಅವ್ರಿಗೆ ಹೆಚ್ಚಿನ ಅಂತರದಿಂದ ಗೆದ್ದೇ ಗೆಲ್ತಾರೆ ಸರ್.
ತಮ್ಮ ಹೆಸರು?
ಬೊಮ್ಮೇಗೌಡ ಅಂತ ಮಾಜಿ ಮಾಜಿ ತಾಲೂಕ್ ಪಂಚಾಯತ್ ಮೆಂಬರು.
ಪ್ರಧಾನಿ ಮಂತ್ರಿ ಯಾವ ಗ್ಯಾರಂಟಿ ಯಾವುದೇ ರೀತಿ ಮಿಸ್ ಮಾಡಲ್ಲ. ಪ್ರಧಾನಿ ಆಗೋದ್ರಿಂದ ನಮ್ಮ ಕುಮಾರಣ್ಣ ಕುಮಾರಸ್ವಾಮಿ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗೋದು ಗ್ಯಾರಂಟಿ ಅನ್ನೋ ಉದ್ದೇಶದಿಂದ ಜನ ಮತ್ತು ಎಲ್ಲರೂ ಕುಮಾರಣ್ಣಗೋಸ್ಕರ ದುಡಿತಾ ಇರೋದ್ರಿಂದ ನಿಜವಾಗ್ಲೂ ಗ್ಯಾರಂಟಿಯಾಗಿ ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತಾರೆ. ಅತ್ಯಂತ ಬಹುಮತದಿಂದ ಗೆಲ್ಸೋಕ್ಕೆಲ್ಲ ಹೋರಾಟ ಮಾಡ್ತಿದ್ದಾರೆ. ಅವ್ರು ಮಿನಿಸ್ಟರ್ ಆಗೋದು ಗ್ಯಾರಂಟಿ, ಎಲ್ಲದರಲ್ಲೂ ಒಳ್ಳೇದಾಗೇ ಆಗುತ್ತೆ.
ತಮ್ಮ ಹೆಸರು?
ಎ ಜಗದೀಶ್ ಕೆಸರು, ಗ್ರಾಮ ಪಂಚಾಯತ್ ಸದಸ್ಯರು.
ದೇಶದ ನಮ್ಮ ಪ್ರಧಾನಿಯವರು ಮುಂದಿನ ಐದು ವರ್ಷದ ಆದ್ಯತೆ ಏನು ಕೊಟ್ಟಿದ್ದಾರೆ, ಕೆಲಸಗಳ ವರ್ಕ್ನ ಆದ್ಯತೆ ಏನು ಕೊಟ್ಟಿದ್ದಾರೆ, ಅದರ ಆಧಾರದ ಮೇಲೆ ಇಲ್ಲಿ ನಮಗೆ ಮಂಡ್ಯದಲ್ಲಿ ಕುಮಾರಸ್ವಾಮಿಯವ್ರನ್ನ ನಿಲ್ಲಿಸಿದ್ದಾರೆ ಮೈತ್ರಿಕೂಟದಿಂದ. ಅವರು ಅತಿ ಹೆಚ್ಚಿನ ಬಹುಮತದಲ್ಲಿ ಚುನಾಯಿತರಾಗಿ ಬರ್ತಾರೆ ಅನ್ನೋದರಲ್ಲಿ ಯಾವುದೇ ಸಂಶಯವಿಲ್ಲ. ನಾವು ನಮ್ಮ ಮದ್ದೂರು ತಾಲೂಕಿನಲ್ಲಿ ಮೂವತ್ತೈದು ನಲ್ವತ್ತು ಸಾವಿರ ಓಟ್ನ ಲೀಡ್ ಕೊಟ್ಟು ಗೆಲ್ಲಿಸೋದ್ರಲ್ಲಿ ಯಾವುದೇ ಅಭ್ಯಂತರ ಇಲ್ಲ. ನಮ್ಮ ಹೆಸರು ವೆಂಕಟೇಶ್ ಅಂತೇಳಿ.
ತಮ್ಮ ಹೆಸರು? ಓಕೆ.
ಮೋದಿ ಮೋದಿ ಒಂದು ಇದು ನೋಡಿ, ಇಲ್ಲಿ ಕುಮಾರಣ್ಣರು ಮಾಡಿರುವಂಥ ಕೆಲಸಗಳು, ಮುಖ್ಯಮಂತ್ರಿ ಆಗಿರೋಂಥ ಕೆಲಸಗಳೆಲ್ಲ ನೋಡಿ ಎಲ್ಲ ಜನಗಳು ಕುಮಾರಣ್ಣನೇ ಬೇಕು ಅಂತ ಕುಮಾರಣ್ಣನ ಆಯ್ಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ಈ ಸತಿ ಎರಡು ಲಕ್ಷ ಲೀಡಲ್ಲಿ ಗೆದ್ದೇ ಗೆಲ್ತಾರೆ.
ತಮ್ಮ ಹೆಸರು?
ಮಹೇಶ್ ಅಂತ, ಗ್ರಾಮ ಪಂಚಾಯತಿ ಮಾಜಿ ಗ್ರಾಮ ಪಂಚಾಯತಿ ಮೆಂಬರು.
ಏನಿವತ್ತು ಬೆಂಗಳೂರು ಲೋಕಸಭಾ ಚುನಾವಣೆ ಡಾಕ್ಟರ್ ಮಂಜುನಾಥ್ ಅವರು ಅ- ಅಭೂತವಾದಂಥ ಗೆಲುವನ್ನು ಗೆಲುವನ್ನು ಸಾಧಿಸ್ತಾರೆ. ಯಾಕಂದರೆ ಇವತ್ತೇನು ಚುನಾವಣೆ ನಡೆದಿದೆ, ಉತ್ತಮವಾದಂಥ ರಿಸಲ್ಟನ್ನು ನಿಡಸಾಲೆ ಬೂತು, ನಿಡಸಾಲೆ ಗ್ರಾಮ ಪಂಚಾಯತಿ ಕೊಡ್ತೀವಿ ಸ್ವಾಮಿ.
ತಮ್ಮ ಹೆಸರು?
ಯೋಗೀಶ್ ನಿಡಸಾಲೆ, ಜೆ ಡಿ ಎಸ್ ಮುಖಂಡ, ಹುಲಿಯೂರುದುರ್ಗ ಹೋಬಳಿ.
ಮಂಜು.
ಅದೇ ಥರ ಅಭಿಪ್ರಾಯ, ಸೋಲೋ ಅಭಿಪ್ರಾಯ ಅಂತ ಗ್ಯಾರಂಟಿ ಇಲ್ಲ. ಪಕ್ಕ ವಿನ್ ಆಗೇ ಆಗ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಹತ್ತು ವರ್ಷದಿಂದ ಡಿ ಕೆ ಸುರೇಶ್ ಅವ್ರನ್ನ ಇಲ್ಲಿ ನೋಡಿದ್ದೀವಿ, ಏನೇನು ಮಾಡಿದ್ದಾರೆ ಅಂತ ಅಭಿವೃದ್ಧಿನ. ಅದರಿಂದ ಜನ ಏನು ದಡ್ರಲ್ಲ, ಪಕ್ಕ ಡಾಕ್ಟರ್ ಮಂಜುನಾಥ್ ಅವ್ರು ಗೆಲ್ತಾರೆ.
ತಮ್ಮ ಹೆಸರು?